ಅರೆ ಅರೆ ತಮ್ಮ, ಓಂ ಶಾಂತಿ. ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಈ ನಾಟಕದಿಂದ ಒಂದು ಆತ್ಮವೂ ಬಿಡುಗಡೆ ಆಗಲು ಸಾಧ್ಯವಿಲ್ಲ. ಯಾರಿಗೂ ಮೋಕ್ಷ ಸಿಗೋದಕ್ಕೆ ಸಾಧ್ಯವಿಲ್ವಂತೆ ತಮ್ಮ. ನಿನ್ನೆ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು. ಏಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸುವ ಶಕ್ತಿ ಇದೆ. ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನಾಗಿಸುವ ಶಕ್ತಿ ಇದೆಯಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳು ತಂದೆಗೆ ಒಂದು ಹಿಡಿ ಅವಲಕ್ಕಿಯನ್ನ ಕೊಟ್ಟು ಮಹಲ್ಲನ್ನ ಪಡೆಯುತ್ತೀರಿ. ಆದ್ರಿಂದ ತಂದೆಗೆ ಭೋಲಾನಾಥ ಎಂದು ಹೇಳಲಾಗುತ್ತೆ. ಶಿವ ತಂದೆಯು ನಮ್ಮ ಮಗನಾಗಿದ್ದಾರೆ ಎಂದು ನೀವು ಹೇಳುತ್ತೀರಿ. ಅವರು ಇಂತಹ ಮಗನಾಗಿದ್ದಾರೆ ಎಂದು ಏನನ್ನು ತೆಗೆದುಕೊಳ್ಳೋದಿಲ್ಲ, ಸದಾ ಕೊಡುತ್ತಾನೆ ಇರುತ್ತಾರೆ. ಯಾರು ಎಂತಹ ಕರ್ಮವನ್ನ ಮಾಡ್ತಾರೆಯೋ ಅಂತಹ ಫಲವನ್ನ ಪಡೆಯುತ್ತಾರೆ ಎಂದು ಭಕ್ತಿಯಲ್ಲಿಯೂ ಹೇಳ್ತಾರೆ. ಆದರೆ ಭಕ್ತಿಯಲ್ಲಂತೂ ಅಲ್ಪ ಕಾಲದ ಫಲ ಸಿಗುತ್ತೆ. ಆದರೆ ಜ್ಞಾನದಲ್ಲಿ ತಿಳುವಳಿಕೆಯಿಂದ ಮಾಡುವ ಕಾರಣ ಸದಾ ಕಾಲಕ್ಕೆ ಫಲ ಸಿಗುತ್ತೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳೊಂದಿಗೆ ಆತ್ಮಿಕ ವಾರ್ತಾಲಾಪವನ್ನ ಮಾಡ್ತಾ ಇದ್ದಾರೆ. ಅಥವಾ ಈ ರೀತಿ ಹೇಳಬಹುದು, ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ರಾಜಯೋಗವನ್ನ ಕಲಿಸುತ್ತಿದ್ದಾರೆ. ನೀವು ಬೇಹದ್ದಿನ ತಂದೆಯಿಂದ ರಾಜಯೋಗವನ್ನ ಕಲಿಯಲು ಬಂದಿದ್ದೀರಿ. ಆದ್ದರಿಂದ ಬುದ್ಧಿಯು ತಂದೆಯ ಕಡೆ ಹೋಗಬೇಕು. ಇದು ಆತ್ಮಗಳ ಪ್ರತಿ ಪರಮಾತ್ಮನ ಜ್ಞಾನವಾಗಿದೆ. ಸಾಲಿಗ್ರಾಮಗಳ ಪ್ರತಿ ಭಗವಾನುವಾಚ.
ಈ ಶರೀರವು ಇಂತಹದ್ದಾಗಿದೆ ಅಂತ ಹೇಳ್ತಾರೆ. ಆದರೆ ಶಿವ ತಂದೆಗೆ ಹೆಸರಿಲ್ಲ. ಮನುಷ್ಯರ ಶರೀರಕ್ಕೆ ಹೆಸರನ್ನ ಇಡ್ತಾರೆ. ನಿರಾಕಾರ ತಂದೆಯೊಬ್ಬರೇ ಆಗಿದ್ದಾರೆ. ಅವರಿಗೆ ಶರೀರದ ಹೆಸರಿಲ್ಲ. ಅವರ ಹೆಸರೇ ಆಗಿದೆ ಶಿವ. ಓದಿಸಲು ಬರುತ್ತಾರೆಂದರೂ ಸಹ ಅವರ ಹೆಸರು ಶಿವ ಎಂದೇ ಇರುತ್ತದೆ. ಈ ಶರೀರವಂತೂ ಅವರದ್ದಲ್ಲ. ಭಗವಂತನಂತೂ ಒಬ್ಬರೇ ಇರುತ್ತಾರೆ. ಹತ್ತು ಹನ್ನೆರಡು ಜನ ಅಲ್ಲ, ಅವರು ಒಬ್ಬರೇ ಇದ್ದಾರೆ. ಅವರಿಗೆ ಮನುಷ್ಯರು ಇಪ್ಪತ್ನಾಲ್ಕು ಅವತಾರಗಳೆಂದು ಹೇಳುತ್ತಾರೆ. ಆ ಕಾರಣ ನನ್ನನ್ನು ಬಹಳ ಅಲೆಸಿದ್ದೀರಿ ಅಂತ ತಂದೆ ಹೇಳ್ತಾರೆ. ಪರಮಾತ್ಮನನ್ನು ಕಲ್ಲು ಮುಳ್ಳು ಎಲ್ಲದರಲ್ಲಿಯೂ ಇದ್ದಾರೆ ಅಂತ ಹೇಳಿಬಿಡ್ತಾರೆ. ಹೇಗೆ ಭಕ್ತಿ ಮಾರ್ಗದಲ್ಲಿ ಬಹಳ ಅಲ್ದಿದ್ದೀರಾ, ಆ ಕಾರಣ ನನ್ನನ್ನು ಅಲೆಸಿದ್ದೀರಾ. ನಾಟಕದನುಸಾರವಾಗಿ ಮಾತನಾಡುವ ಶೈಲಿ ಎಷ್ಟು ಶೀತಲವಾಗಿದೆ. ಎಲ್ಲರೂ ನನಗೆ ಎಷ್ಟೊಂದು ಅಪಕಾರ ಮಾಡಿದ್ರಿ, ಎಷ್ಟು ನನ್ನ ನಿಂದನೆ ಮಾಡಿದ್ರಿ ಅಂತ ತಂದೆ ತಿಳಿಸ್ತಾರೆ. ನಾನು ನಿಷ್ಕಾಮ ಸೇವೆಯನ್ನು ಮಾಡ್ತೀನಿ ಅಂತ ತಂದೆ ಹೇಳ್ತಾರೆ. ನನ್ನ ವಿನಃ ಮತ್ಯಾರೂ ನಿಷ್ಕಾಮ ಸೇವೆ ಮಾಡುವುದಕ್ಕೆ ಸಾಧ್ಯವಿಲ್ಲ ಅಂತ ತಂದೆ ಹೇಳ್ತಾರೆ. ಯಾರು ಮಾಡ್ತಾರೋ ಅವರಿಗೆ ಅವಶ್ಯವಾಗಿ ಫಲ ಸಿಕ್ಕತ್ತಂತೆ ತಮ್ಮ.
ತ್ಯಾಗದಿಂದ ಮೊತ್ತ ಮೊದಲು ಸಿಗುವುದು ನೆಮ್ಮದಿ. ಸ್ವಲ್ಪವೂ ಉದ್ವೇಗಕ್ಕೆ ಒಳಗಾಗದೆ ಪ್ರತಿಯೊಂದನ್ನು ಸ್ವೀಕರಿಸಿದಾಗ ಎಲ್ಲವೂ ಶಾಂತ. ಮನಸ್ಸನ್ನು ಭಗವಂತನಲ್ಲಿ ನೆಲೆಗೊಳಿಸಿದಾಗ ಮಾತ್ರ ಅಂತಹ ಶಾಂತಿ ಬರಲು ಸಾಧ್ಯ.
ಅಣ್ಣ, ಬಾಬಾ ಹೇಳ್ತಾರೆ, ಈ ಸಮಯದಲ್ಲಿ ಭೋಗಿಗಳಾಗಿರುವ ಕಾರಣ ಪ್ರಪಂಚದ ವೃದ್ಧಿಯು ಹೆಚ್ಚಿನದಾಗಿ ಆಗುತ್ತೆ, ಆಯಸ್ಸು ಕಡಿಮೆ ಆಗುತ್ತೆ. ಹೆಚ್ಚಿಗೆ ವೃದ್ಧಿ ಆಗದಿರಲಿ ಎಂದು ಪ್ರಬಂಧವನ್ನ ರಚಿಸ್ತಾರೆ. ಇಷ್ಟು ದೊಡ್ಡ ಜನಸಂಖ್ಯೆಯನ್ನ ಕಡಿಮೆ ಮಾಡುವುದು ತಂದೆಯ ಕರ್ತವ್ಯವೇ ಆಗಿದೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ತಂದೆಯು ಕಡಿಮೆ ಮಾಡುವುದಕ್ಕಾಗಿ ಬರುತ್ತಾರೆ. ಬಾಬಾ ಅಧರ್ಮದ ವಿನಾಶ ಮಾಡಿ, ಅರ್ಥಾತ್ ಸೃಷ್ಟಿಯನ್ನ ಕಡಿಮೆ ಮಾಡಿ ಎಂದು ಕರೆಯುತ್ತಾರೆ. ಆದರೆ ತಂದೆಯು ಎಷ್ಟು ಕಡಿಮೆ ಮಾಡಿಬಿಡುತ್ತಾರೆ ಎಂದು ಪ್ರಪಂಚದವರಿಗೆ ಗೊತ್ತಿಲ್ಲ. ಸ್ವಲ್ಪ ಮನುಷ್ಯರು ಮಾತ್ರ ಉಳಿದುಕೊಳ್ಳುತ್ತಾರೆ, ಉಳಿದೆಲ್ಲ ಆತ್ಮಗಳು ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ನಂತರ ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯಿಸಲು ಬರ್ತಾರೆ. ನಾಟಕದಲ್ಲಿ ಪಾತ್ರವು ಎಷ್ಟು ತಡವಾಗಿರುತ್ತದೆಯೋ ಅಷ್ಟು ಮನೆಯಿಂದ ತಡವಾಗಿ ಬರುತ್ತಾರೆ. ತಮ್ಮ ವ್ಯವಹಾರವನ್ನು ಪೂರ್ಣ ಮಾಡಿ ನಂತರ ಬರುತ್ತಾರೆ. ನಾಟಕದವರೂ ಸಹ ತಮ್ಮ ವ್ಯಾಪಾರ ವ್ಯವಹಾರ ಮಾಡುತ್ತಾರೆ. ನಂತರ ಸಮಯದಲ್ಲಿ ಪಾತ್ರವನ್ನು ಅಭಿನಯಿಸಲು ನಾಟಕದಲ್ಲಿ ಬರುತ್ತಾರೆ. ನಿಮ್ಮದು ಸಹ ಹಾಗೆಯೇ ಅಂತಿಮದಲ್ಲಿ ಯಾರ ಪಾತ್ರವಿದೆಯೋ ಅವರು ಕೊನೆಯಲ್ಲಿ ಬರುತ್ತಾರೆ.
ಈ ನಾಟಕವು ಹೇಗೆ ನಡೆಯುತ್ತದೆ ಎಂಬುದನ್ನು ತಂದೆಯ ವಿನಃ ಮತ್ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ವಂತೆ ತಮ್ಮ. ಮಕ್ಕಳಲ್ಲಿಯೂ ನಂಬರ್ವಾರ್ ಪುರುಷಾರ್ಥದನುಸಾರ ತಿಳ್ಕೊಳ್ತೀವಿ. ಬೇಹದ್ದಿನ ನಾಟಕ ಎಷ್ಟೊಂದು ದೊಡ್ಡದಾಗಿದೆ, ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಿದೆ. ಬೇಹದ್ದಿನ ತಂದೆಯಂತೂ ಜ್ಞಾನಸಾಗರರಾಗಿದ್ದಾರೆ, ಉಳಿದವರೆಲ್ಲರೂ ಹದ್ದಿನವರಾಗಿದ್ದಾರೆ. ವೇದ ಶಾಸ್ತ್ರ ಮೊದಲಾದವುಗಳನ್ನು ರಚಿಸ್ತಾರೆ, ಅದಕ್ಕಿಂತ ಹೆಚ್ಚಿನದಾಗಿ ಇನ್ನೇನೂ ರಚಿಸಲ್ಪಡೋದಿಲ್ಲ. ಪ್ರಾರಂಭದಿಂದ ಹಿಡಿದು ಬರೆಯುತ್ತಾ ಹೋಗಿ ಎಷ್ಟೊಂದು ವಿಸ್ತಾರವಾದ ಗೀತೆಯಾಗತ್ತೆ. ಎಲ್ಲವನ್ನ ಮುದ್ರಿಸುತ್ತಾ ಹೋದರೆ ಒಂದು ಮನೆಗಿಂತಲೂ ದೊಡ್ಡ ಗೀತೆಯಾಗ್ಬಿಡುತ್ತೆ. ಆ ಕಾರಣ ಸಾಗರವನ್ನು ಶಾಯಿಯನ್ನಾಗಿ ಮಾಡಿಕೊಂಡು ಆಕಾಶವನ್ನು ಮಹಿಮೆ ಮಾಡಿದ್ದಾರೆ. ಮತ್ತೆ ಪಕ್ಷಿಗಳು ಸಾಗರವನ್ನೇ ನುಂಗಿಬಿಟ್ಟವು ಅಂತ ಹೇಳ್ತಾರೆ. ನೀವು ಪಕ್ಷಿಗಳಾಗಿದ್ದೀರಾ, ಜ್ಞಾನ ಸಾಗರನನ್ನ ನುಂಗುತ್ತಿದ್ದೀರಾ. ನೀವು ಈಗ ಬ್ರಾಹ್ಮಣರಾಗಿದ್ದೀರಾ, ನಿಮಗೆ ಈ ಜ್ಞಾನ ಸಿಕ್ಕಿದೆ, ಜ್ಞಾನದಿಂದ ಎಲ್ಲವನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಸಂಪತ್ತು, ವಸ್ತು, ನೆಂಟರು ಎಲ್ಲವೂ ಯಾವ ಕ್ಷಣದಲ್ಲಾದರೂ ನಿಮ್ಮನ್ನು ಕೈ ಬಿಡಬಹುದು. ಆದರೆ ಭಗವಂತನು ಮಾತ್ರ ಯಾವ ಸಮಯದಲ್ಲಿ ಕೈ ಹಿಡಿಯುತ್ತಾನೆ, ರಕ್ಷಿಸುತ್ತಾನೆ.
ಅಣ್ಣ, ಬಾಬಾ ನಮಗೆಲ್ಲ ಹೇಳ್ತಿದ್ದಾರೆ, ಪತಿತ ಪಾವನ ಜ್ಞಾನ ಸಾಗರನಾಗಿದ್ದಾರೆ. ಈ ಭಕ್ತಿಯ ಶಾಸ್ತ್ರಗಳು ಏನೆಲ್ಲ ಇವೆಯೋ ಅದೆಲ್ಲದರ ಸಾರವನ್ನ ತಿಳಿಸುತ್ತಾರೆ ಎಂದು ಈಗ ತಂದೆ ಹೇಳ್ತಾರೆ. ಅರ್ಧ ಕಲ್ಪ ಭಕ್ತಿಯ ಫಲ ಇರುತ್ತೆ. ಈ ಸುಖವು ಕಾಗವಿಷ್ಟ ಸಮಾನ ಎಂದು ಸನ್ಯಾಸಿಗಳು ಹೇಳ್ತಾರೆ. ಆದ್ದರಿಂದ ಮನೆ ಮಠವನ್ನ ಬಿಟ್ಟು ಕಾಡಿಗೆ ಹೊರಟು ಹೋಗುತ್ತಾರೆ. ತಮಗೆ ಸ್ವರ್ಗದ ಸಿಕ್ ಸುಖವೂ ಬೇಕಾಗಿಲ್ಲ, ಆದ್ದರಿಂದ ಮತ್ತೆ ನರಕದಲ್ಲಿ ಬರಲೇಬೇಕಾಗುತ್ತೆ. ಆದ್ದರಿಂದ ನಮಗೆ ಮೋಕ್ಷ ಬೇಕು ಎಂದು ಹೇಳ್ತಾರೆ. ಆದರೆ ಇದು ಬೇಹದ್ದಿನ ನಾಟಕವಾಗಿದೆ ಎಂದು ನೆನಪಿಟ್ಕೊಳ್ಳಿ. ಈ ನಾಟಕದಿಂದ ಒಂದು ಆತ್ಮವು ಬಿಡುಗಡೆ ಆಗಲು ಸಾಧ್ಯವಿಲ್ಲ. ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಆದ್ದರಿಂದಲೇ ಮಾಡಲ್ಪಟ್ಟ ಮಾಡಲ್ಪಟ್ಟಿರುವ ಎಂದು ಹೇಳುತ್ತಾರೆ. ಆದರೆ ಭಕ್ತಿ ಮಾರ್ಗದಲ್ಲಿ ಚಿಂತೆ ಮಾಡಬೇಕಾಗತ್ತೆ. ಏನೆಲ್ಲ ಕಳೆದಿದೆಯೋ ಅದು ಪುನಃ ಆಗುತ್ತೆ. ನೀವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಸುತ್ತುತ್ತೀರಿ. ಇದಂತೂ ನಿಂತು ಹೋಗೋದಿಲ್ಲ, ಮಾಡಿ ಮಾಡಲ್ಪಟ್ಟಿದೆ. ಇದರಲ್ಲಿ ನೀವು ತಮ್ಮ ಪುರುಷಾರ್ಥವನ್ನ ಮಾಡದೇ ಇರಲು ಹೇಗೆ ಸಾಧ್ಯ? ನಿಮ್ಮ ಹೇಳಿಕೆಯಿಂದ ನೀವು ಬಿಡುಗಡೆ ಆಗಲು ಸಾಧ್ಯವಿಲ್ಲ. ಮೋಕ್ಷವನ್ನ ಪಡೆಯುವುದು, ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶ ಆಗುವುದು, ಬ್ರಹ್ಮ ತತ್ವದಲ್ಲಿ ಲೀನವಾಗುವುದು ಒಂದೇ ಆಗಿದೆ.
ವಶೀಕರಣ ಮಂತ್ರವನ್ನು ಎಲ್ಲರಿಗೂ ಕೊಡಬೇಕಾಗಿದೆ. ವಿದ್ಯೆಯ ಪರಿಶ್ರಮದಿಂದ ರಾಜ್ಯಭಾಗ್ಯದ ತಿಲಕವನ್ನು ತೆಗೆದುಕೊಳ್ಳಬೇಕಾಗಿದೆ. ಈ ದುಃಖದ ಬೆಟ್ಟವನ್ನು ದೂರ ಸರಿಸಲು ತಮ್ಮ ಬೆರಳನ್ನು ಕೊಡಬೇಕಾಗಿದೆ. ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ತಂದೆಯನ್ನು ನೆನಪು ಮಾಡುವ ಡ್ರಿಲ್ ಮಾಡಬೇಕಾಗಿದೆ. ಆದರೆ ಯೋಗ ಯೋಗ ಎಂದು ಹೇಳಿ ತಬ್ಬಿಬ್ಬಾಗಬಾರದು ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸೇವೆಯಲ್ಲಿ ವಿಘ್ನಗಳನ್ನ ಉನ್ನತಿಯ ಮೆಟ್ಟಿಲು ಎಂದು ತಿಳಿದುಕೊಂಡು ಮುಂದುವರೆಯುವ ನಿರ್ವಿಘ್ನ ಸತ್ಯ ಸೇವಾಧಾರಿ ಭವ. ಸೇವೆಯು ಬ್ರಾಹ್ಮಣ ಜೀವನವನ್ನು ಸದಾ ನಿರ್ವಿಘ್ನವನ್ನಾಗಿ ಮಾಡುವ ಸಾಧನವೂ ಆಗಿದೆ. ಮತ್ತೆ ನಂತರ ಸೇವೆಯಲ್ಲಿಯೇ ವಿಘ್ನಗಳು, ಪರೀಕ್ಷೆಗಳು ಸಹ ಹೆಚ್ಚಿನದಾಗಿ ಬರುತ್ತೆ. ನಿರ್ವಿಘ್ನ ಸೇವಾಧಾರಿಗಳನ್ನು ಸತ್ಯ ಸೇವಾಧಾರಿ ಎಂದು ಹೇಳಲಾಗುತ್ತೆ. ವಿಘ್ನ ಬರುವುದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ, ಬಂದೇ ಬರುತ್ತೆ ಮತ್ತು ಬರುತ್ತಲೇ ಇರುತ್ತೆ. ಯಾಕೆಂದ್ರೆ ಈ ವಿಘ್ನ ಅಥವಾ ಪರೀಕ್ಷೆಗಳು ಅನುಭವಿಯನ್ನಾಗಿ ಮಾಡುತ್ತೆ. ಇದನ್ನು ವಿಘ್ನವೆಂದು ತಿಳಿಯದೆ ಅನುಭವದ ಉನ್ನತಿಯಾಗುತ್ತಿದೆ ಈ ಭಾವದಿಂದ ನೋಡುತ್ತೀರೆಂದರೆ ಉನ್ನತಿಯ ಮೆಟ್ಟಿಲು ಎಂದು ಅನುಭವವಾಗುತ್ತೆ ಮತ್ತು ಮುಂದುವರಿಯುತ್ತಾ ಇರುತ್ತೀರಿ. ಅಣ್ಣ, ಬಾಬಾ ಸ್ಲೋಗನ್ನಲ್ಲಿ ಹೇಳ್ತಿದ್ದಾರೆ, ವಿಘ್ನ ವಿನಾಶಕರಾಗಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.